ಕೃಷಿಯಲ್ಲಿ ವಿಸ್ತರಣಾ ಚಟುವಟಿಕೆಗಳನ್ನ ನೀಡ್ತಿರ್ತಕ್ಕಂಥ ಎಲ್ಲ ರಾಜ್ಯ ಸರ್ಕಾರದ ಏನು ಸಾಕಷ್ಟು ಇಲಾಖೆಗಳಿದೆ, ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಈ ತರ ಅಭಿವೃದ್ಧಿ ಇಲಾಖೆಗಳೇನಿದೆ, ಆ ಅಭಿವೃದ್ಧಿ ಇಲಾಖೆಗಳಿಗೆ ಮುಂಚೂಣಿ ವಿಸ್ತರಣಾ ಕೇಂದ್ರಗಳಾಗಿ ಈ ಒಂದು ಕಾರ್ಯಕ್ರಮವನ್ನ ನಮ್ಮ ಕೃಷಿ ವಿಜ್ಞಾನ ಕೇಂದ್ರಗಳು ಮಾಡ್ತಾ ಇದ್ದಾವೆ. ನಿಮ್ಗೆ ಎಲ್ಲ ತಿಳಿಸೋದಾದ್ರೆ ಕೃಷಿ ವಿಜ್ಞಾನ ಕೇಂದ್ರಗಳ ಉಗಮ ಪ್ರಥಮ ಕೃಷಿ ವಿಜ್ಞಾನ ಕೇಂದ್ರ ಪಾಂಡಿಚೇರಿಯಲ್ಲಿ ಪ್ರಾರಂಭವಾಯಿತು. ಈ ಕೇಂದ್ರಗಳು ಪ್ರಾರಂಭ ಆಗೋದಕ್ಕೆ ಮುಂಚೆ ಏನೆಲ್ಲ ಒಂದು ವ್ಯವಸ್ಥೆ ನಡೀತು ಅಂದ್ರೆ 1966ರಲ್ಲಿ ಶಿಕ್ಷಣ ಆಯೋಗ, ಭಾರತ ಸರ್ಕಾರದ ಶಿಕ್ಷಣ ಆಯೋಗ ಕೃಷಿ ಮತ್ತು ಕೃಷಿಯೇತರ ವಿಷಯಗಳಲ್ಲಿ ಹಳ್ಳಿಯ ಯುವ ರೈತ ಮತ್ತು ರೈತ ಮಹಿಳೆಯರಿಗೆ ವೃತ್ತಿ ಶಿಕ್ಷಣ ತರಬೇತಿಗಳನ್ನ ನೀಡುವಂತಹ ಒಂದು ವೈಬ್ರೆಂಟ್ ಸಂಸ್ಥೆಯನ್ನ ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭ ಮಾಡಬೇಕು ಅಂತ ಹೇಳ್ಬಿಟ್ಟು ರೆಕಮೆಂಡೇಶನ್ ಮಾಡ್ತು. ಮತ್ತೆ ಅದಕ್ಕೆ ಕೃಷಿ ಪಾಲಿಟೆಕ್ನಿಕ್ ಅಂತ ಹೆಸರು ಕೊಡಬೇಕು ಅಂತಲೂ ಹೇಳ್ತು. ಆ ನಿಟ್ಟಿನಲ್ಲಿ ನಮ್ಮ ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ನವದೆಹಲಿಯಲ್ಲಿ ಏನಿದೆ, ಅವರು 1966ರಲ್ಲಿ ನಾವು ಕೃಷಿ ವಿಜ್ಞಾನ ಕೇಂದ್ರಗಳನ್ನು ಜಿಲ್ಲಾ ಮಟ್ಟದಲ್ಲಿ, ಅಂದ್ರೆ ಫಾರ್ಮ್ ಸೈನ್ಸ್ ಸೆಂಟರ್ಸ್ ಅಂತ ಹೇಳ್ತಾರೆ ಈ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ, ಈ ಜಿಲ್ಲಾ ಮಟ್ಟದಲ್ಲಿ ಪ್ರಾರಂಭ ಮಾಡಬಹುದು ಅನ್ನೋ ಒಂದು ನಿಟ್ಟಿನಲ್ಲಿ ಅವರು ಯೋಚಿಸಿ 1973ರಲ್ಲಿ ಡಾಕ್ಟರ್ ಮೋಹನ್ ಸಿಂಗ್ ಮೆಹ್ತಾ, ಇವರು ರಾಜಸ್ಥಾನದವರು, ಸೇವಾ ಮಂದಿರದ ರಾಜಸ್ಥಾನದವರು, ಇವರ ಅಧ್ಯಕ್ಷತೆಯಲ್ಲಿ ಒಂದು ಸಮಿತಿಯನ್ನು ರಚನೆ ಮಾಡಿ ಕೆವಿಕೆಗಳ ಕಾರ್ಯಕ್ಷೇತ್ರ ಯಾವ ರೀತಿ ಇರಬೇಕು, ಯಾವ ರೀತಿ ಅವರ ಒಂದು ಸ್ಟಾಪಿಂಗ್ ಪ್ಯಾಟರ್ನ್ ಇರಬೇಕು ಅನ್ನೋದನ್ನ ಸಿದ್ಧಪಡಿಸೋದಕ್ಕೆ ಅಲ್ಲಿ ಸೂಚಿಸ್ತು. ಅವರು ಅದು ಎಲ್ಲ ಒಂದು ವರದಿಯನ್ನು ತಯಾರು ಮಾಡಿದ್ದ ಆದ್ಮೇಲೆ 1974ರಲ್ಲಿ ದೇಶದಲ್ಲೇ ಮೊಟ್ಟ ಮೊದಲ ಕೃಷಿ ವಿಜ್ಞಾನ ಕೇಂದ್ರ ಪಾಂಡಿಚೇರಿಯಲ್ಲಿ ಪ್ರಾರಂಭ ಆಯಿತು. ಅದು ನಮ್ಮ ತಮಿಳುನಾಡು ಕೃಷಿ ವಿಶ್ವವಿದ್ಯಾನಿಲಯದ ಅಡಿಯಲ್ಲಿ ಆ ಒಂದು ಕೃಷಿ ವಿಜ್ಞಾನ ಕೇಂದ್ರ ಮಾಡ್ತಾ ಇತ್ತು.
ಕಾರ್ಯ ಚಟುವಟಿಕೆ ಮಾಡ್ತಾ ಇದೆ.
ಇವತ್ತಿನ ದಿವಸ ನಮ್ಮ ದೇಶದಲ್ಲಿ 716 ಕೃಷಿ ವಿಜ್ಞಾನ ಕೇಂದ್ರಗಳು ಜಿಲ್ಲೆಗೊಂದರಂತೆ ಪ್ರಾರಂಭ ಆಗಿದ್ದಾವೆ. ನಮ್ಮ ರಾಜ್ಯದಲ್ಲಿ 32 ಕೃಷಿ ವಿಜ್ಞಾನ ಕೇಂದ್ರಗಳು ಕೆಲಸ ಮಾಡ್ತಾ ಇದ್ದಾವೆ. ನಮ್ಮ ತುಮಕೂರಿನಲ್ಲಿ 2 ಕೃಷಿ ವಿಜ್ಞಾನ ಕೇಂದ್ರಗಳು ಕೆಲಸ ಮಾಡ್ತಾ ಇದ್ದಾವೆ. ನಾನು ಆಗ್ಲೇ ಹೇಳಿದೆ ಜಿಲ್ಲೆಗೆ ಒಂದರಂತೆ ಅಂತ. ಈಗ 2 ಯಾಕೆ ಅಂದ್ರೆ ನಮ್ಮ ತುಮಕೂರು ಜಿಲ್ಲೆ ರಾಜ್ಯದಲ್ಲಿಯೇ ಮೂರನೇ ಅತಿ ದೊಡ್ಡ ಜಿಲ್ಲೆಯಾಗಿರೋದ್ರಿಂದ ಇಲ್ಲಿ ರೈತರ ಸಂಖ್ಯೆ ಮತ್ತು ವಿಸ್ತೀರ್ಣ, ಕೃಷಿ ಪ್ರದೇಶದ ವಿಸ್ತೀರ್ಣ ಜಾಸ್ತಿ ಇರೋದ್ರಿಂದ ಇಲ್ಲಿ 2 ಕೃಷಿ ವಿಜ್ಞಾನ ಕೇಂದ್ರಗಳನ್ನ ಕೊಟ್ಟಿದ್ದಾರೆ. ಒಂದನೇದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕೊನೆಹಳ್ಳಿ ತಿಪಟೂರಿನಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ. ಅದೇ ರೀತಿ ಇನ್ನೊಂದು ಕೃಷಿ ವಿಜ್ಞಾನ ಕೇಂದ್ರ ಹಿರೇಹಳ್ಳಿ, ತುಮಕೂರು ತಾಲೂಕಿನ ಹಿರೇಹಳ್ಳಿಯಲ್ಲಿ ಕಾರ್ಯವನ್ನ ಮಾಡ್ತಾ ಇದೆ. ಈ 2 ಕೃಷಿ ವಿಜ್ಞಾನ ಕೇಂದ್ರಗಳು ಆ ಜಿಲ್ಲೆಯ ಕೃಷಿ ಮುಂಚೂಣಿ ವಿಸ್ತರಣಾ ಕೇಂದ್ರಗಳಾಗಿ ಕಾರ್ಯಗಳನ್ನ ಮಾಡ್ತಾ ಇದ್ದೇವೆ. ನಾವು ಏನು ರಾಜ್ಯ ಸರ್ಕಾರದ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆ, ಅಭಿವೃದ್ಧಿ ಇಲಾಖೆಗಳಿದಾವೆ, ಅವರ ಜೊತೆಗೂಡಿ ಸಮನ್ವಯವನ್ನು ಸಾಧಿಸಿ ಅವರ ವಿಸ್ತರಣಾ ಕಾರ್ಯಕರ್ತರೇನಿದ್ದಾರೆ, ಅಧಿಕಾರಿಗಳೇನಿದ್ದಾರೆ, ಅವರಿಗೆಲ್ಲ ತರಬೇತಿಗಳನ್ನು ಕೊಡೋದಿರ್ಬೋದು, ಮತ್ತೆ ಕೆಲವೊಂದು ಪ್ರಯೋಗಗಳ ಮುಖಾಂತರ ಬಂದಂತ ಫಲಿತಾಂಶಗಳನ್ನ ಅವರಿಗೆ ಹಸ್ತಾಂತರ ಮಾಡೋದಿರ್ಬೋದು. ಈ ಎಲ್ಲ ಕಾರ್ಯಕ್ರಮಗಳನ್ನ ನಾವು ಮಾಡ್ತಾ ಇದ್ದೇವೆ.
ತಾವ್ ಹೇಳಿದ್ರಿ ನಮ್ಮ ರಾಜ್ಯದಲ್ಲೂ 32 ಕೃಷಿ ವಿಜ್ಞಾನ ಕೇಂದ್ರಗಳಿದಾವೆ, ಸುಲಲಿತವಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದೆ, ಸಾಕಷ್ಟು ಅನುಕೂಲತೆಗಳು ರೈತ ಬಂದವರಿಗೆ ಆಗ್ತಾ ಇದ್ದಾವೆ ಅಂತ. ಇದರ ಉದ್ದೇಶಗಳ ಬಗ್ಗೆ ಅಥವಾ ಧ್ಯೇಯಗಳ ಬಗ್ಗೆ ಕೇಳೋದಾದ್ರೆ ಕೃಷಿ ವಿಜ್ಞಾನ ಕೇಂದ್ರಗಳ ಧ್ಯೇಯೋದ್ದೇಶಗಳು ಏನು ಅಂತೀರಿ?
ಸೊ ಕೃಷಿ ವಿಜ್ಞಾನ ಕೇಂದ್ರಗಳು ಒಂಥರ ಈ ಜ್ಞಾನ ದೇಗುಲಗಳಿದ್ದ ಹಾಗೆ, ಜ್ಞಾನ ಭಂಡಾರ ಇದ್ದ ಹಾಗೆ ಜಿಲ್ಲಾ ಮಟ್ಟದಲ್ಲಿ ಅವು ತಂತ್ರಜ್ಞಾನ ಮತ್ತು ಸಂಪನ್ಮೂಲ ಜ್ಞಾನ ಭಂಡಾರಗಳಾಗಿ ಕೆಲಸವನ್ನ ಮಾಡ್ತಾ ಇದೆ.
ಜ್ಞಾನ ಭಂಡಾರ ಇದ್ದಾಗೆ,
ಸೊ ನಮ್ಮ ಒಂದು ಕೃಷಿ ವಿಜ್ಞಾನ ಕೇಂದ್ರಗಳ ಧ್ಯೇಯೋದ್ದೇಶಗಳು ಏನಂದ್ರೆ, ಸ್ಥಳ ನಿರ್ದಿಷ್ಟವಾದ ಸೂಕ್ತ ತಂತ್ರಜ್ಞಾನಗಳನ್ನು ಗುರುತಿಸೋದಕ್ಕಾಗಿ ರೈತರ ಹೊಲದಲ್ಲಿ ತಂತ್ರಜ್ಞಾನ ಪರೀಕ್ಷೆಯನ್ನ ನಡೆಸ್ತೇವೆ. ಇದನ್ನು ಆನ್ ಫಾರ್ಮ್ ಟೆಸ್ಟಿಂಗ್ ಅಂತ ಹೇಳ್ತೀವಿ. ಈಗ ಯಾವುದೋ ಒಂದು ರಾಜ್ಯದಲ್ಲಿ ಒಂದು ತಂತ್ರಜ್ಞಾನ ತುಂಬಾ ಚೆನ್ನಾಗಿ ಫಲಿತಾಂಶವನ್ನು ಕೊಡ್ತಾ ಇರುತ್ತೆ, ಯಾವುದೋ ಒಂದು ತಳಿ ಚೆನ್ನಾಗಿ ಫಲಿತಾಂಶ ಕೊಡ್ತಾ ಇರುತ್ತೆ, ಅದನ್ನ ನಮ್ಮ ಜಿಲ್ಲೆಗೆ ತಂದು ನಮ್ಮ ಜಿಲ್ಲೆಯಲ್ಲಿಯೂ ಸಹ ತಂತ್ರಜ್ಞಾನ ಅದೇ ರೀತಿಯ ಫಲಿತಾಂಶವನ್ನು ಕೊಡುತ್ತಾ ಅನ್ನೋದನ್ನ ನಾವು 3 ವರ್ಷಗಳವರೆಗೆ ಕ್ಷೇತ್ರ ಪ್ರಯೋಗವನ್ನ ಮಾಡಿ ಆ ಫಲಿತಾಂಶದ ಆಧಾರದ ಮೇಲೆ ಅಲ್ಲಿ ಒಳ್ಳೆ ಫಲಿತಾಂಶ ಬಂತು ಅಂದ್ರೆ ಅದನ್ನ ನಾವು ವಿಸ್ತರಣಾ ಕಾರ್ಯಕರ್ತರಿಗೆ ಹಸ್ತಾಂತರಿಸಿ ಈ ಎಲ್ಲ ರೈತರಿಗೆ ತಲುಪಿಸಬೇಕು ಅನ್ನೋದನ್ನ ಹೇಳ್ತೀವಿ.
ಯಶಸ್ಸಾಗಿದೆ.
ಎರಡನೆಯದಾಗಿ, ಯಶಸ್ವಿ ತಂತ್ರಜ್ಞಾನಗಳ ಪಸರಿಸುವಿಕೆಯನ್ನು ಹೆಚ್ಚಿಸೋದಕ್ಕಾಗಿ ಮತ್ತೆ ರೈತರ ಹೊಲದಲ್ಲಿ ಆ ತಂತ್ರಜ್ಞಾನಗಳ ಫಲಿತಾಂಶವನ್ನು ತಿಳ್ಕೊಂಡು ರೈತರ ಒಂದು ಫೀಡ್ಬ್ಯಾಕ್ ಅನ್ನು ತೆಗೆದುಕೊಳ್ಳೋದಕ್ಕಾಗಿ ಫ್ರಂಟ್ ಲೈನ್ ಡೆಮಾನ್ಸ್ಟ್ರೇಷನ್ ಅಂತ ಹೇಳ್ತೀವಿ. ಮುಂಚೂಣಿ ಕ್ಷೇತ್ರ ಪ್ರಾತ್ಯಕ್ಷಿಕೆಗಳನ್ನು ಸಹ ಮಾಡ್ತೀವಿ. ಸೊ ಇದರಲ್ಲಿ ಏನಂದ್ರೆ, ಈಗ ನೋಡಿ, ML 365 ರಾಗಿ ಅದು ಬರ ನಿರೋಧಕತೆಯನ್ನ ಹೊಂದಿದೆ. ಸೊ ಅಂತ ಒಂದು ತಳಿಯನ್ನ ನಾವು ಇನ್ನೂ ಹೆಚ್ಚು ವಿಸ್ತಾರ ಮಾಡಬೇಕು ಅಂದ್ರೆ ಈ ಒಂದು ಮುಂಚೂಣಿ ಪ್ರಾತ್ಯಕ್ಷಿಕೆಯಲ್ಲಿ ತಗೊಂಡು ಕೆಲವೊಂದು ಆಯ್ದ ರೈತರ ಹೊಲಗಳಲ್ಲಿ ಇದನ್ನ ನಾವು ಪ್ರಯೋಗವನ್ನ ಮಾಡಿ ಆ ಪ್ರಯೋಗವನ್ನ ಫಲಿತಾಂಶವನ್ನ ಇತರ ರೈತರನ್ನು ಅಲ್ಲಿ ಕರೆದು ತೋರಿಸಿ ಅದನ್ನ ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ನೀವು ಎಲ್ಲ ರೈತರಿಗೆ ತಲುಪಿಸಿ ಅಂತ ನಾವು ಕೃಷಿ ಇಲಾಖೆಗಳಿಗೆ, ತೋಟಗಾರಿಕೆ ಇಲಾಖೆಗಳಿಗೆ ಹೇಳ್ತೀವಿ. ಮೂರನೆಯದು, ರೈತರಿಗೆ ಮತ್ತು ವಿಸ್ತರಣಾ ಕಾರ್ಯಕರ್ತರಿಗೆ ಕಾಲಕಾಲಕ್ಕೆ ಬೇಕಾದಂತ ತಂತ್ರಜ್ಞಾನಗಳನ್ನ ನಾವು ತರಬೇತಿಗಳ ಮುಖಾಂತರ ಅವರಿಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀವಿ. ಅದೇ ರೀತಿ ನಾಲ್ಕನೆಯದು, ಈ ನೂತನ ಕೃಷಿ ತಂತ್ರಜ್ಞಾನಗಳನ್ನ ರೈತರಿಗೆ ತಲುಪಿಸೋದಕ್ಕಾಗಿ ಈ ಜಾಗೃತಿಗಳನ್ನ ಮಾಡ್ತೀವಿ. ಅದೇ ರೀತಿ ಆಂದೋಲನಗಳನ್ನ ಮಾಡ್ತೀವಿ, ಕೃಷಿ ಮೇಳಗಳನ್ನ ಮಾಡ್ತೀವಿ, ಕೃಷಿ ವಸ್ತು ಪ್ರದರ್ಶನಗಳನ್ನ ಮಾಡ್ತೀವಿ, ಮತ್ತೆ ಕ್ಷೇತ್ರ ಭೇಟಿಗಳನ್ನ ಮಾಡ್ತೀವಿ. ಸೊ ಈ ರೀತಿ ಅನೇಕ ವಿಸ್ತರಣಾ ಕಾರ್ಯಕ್ರಮಗಳ ಮುಖಾಂತರ ನಾವು ಅನೇಕ ಈ ಒಂದು ವಿಸ್ತರಣಾ ಕಾರ್ಯಕ್ರಮಗಳನ್ನು ಮಾಡ್ತೇವೆ. ಅದೇ ರೀತಿ ರೈತರಿಗೆ ಗುಣಮಟ್ಟದ ಬೀಜ ಮತ್ತೆ ಈ ಕಸಿ ಗಿಡಗಳು, ಜಾನುವಾರು ತಳಿಗಳು ಮತ್ತೆ ಜೈವಿಕ ಗೊಬ್ಬರಗಳನ್ನು ಸಹ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದ ಮುಖಾಂತರ ನಾವು ರೈತರಿಗೆ ಒದಗಿಸ್ತೀವಿ. ಅದೇ ರೀತಿ ಜಿಲ್ಲೆಯಲ್ಲಿ ಕೃಷಿ ಅಭಿವೃದ್ಧಿಗಾಗಿ ಶ್ರಮಿಸಿರ್ತಕ್ಕಂಥ ಯಾವ್ಯಾವ ಈಗ ಸರ್ಕಾರಿ ಸಂಸ್ಥೆಗಳಿರ್ಬೋದು, ಸರ್ಕಾರೇತರ ಸಂಸ್ಥೆಗಳಿರ್ಬೋದು, ಸ್ವಯಂ ಸೇವಾ ಸಂಸ್ಥೆಗಳಿರ್ಬೋದು, ಅವರ ಒಂದು ಜೊತೆಗೂಡಿ ನಾವು ಅವರಿಗೆ ಅಗತ್ಯವಿರತಕ್ಕಂಥ ತಂತ್ರಜ್ಞಾನ ಮತ್ತು ಸಂಪನ್ಮೂಲ ಕೇಂದ್ರವಾಗಿಯೂ ಸಹ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕಾರ್ಯನಿರ್ವಹಿಸ್ತಾ ಇದೆ.
ಬಹಳ ಮುಖ್ಯವಾದಂಥದ್ದು ಅಂದ್ರೆ, ಈಗ ತಾವು ಹೇಳ್ದಂಗೆ ಒಬ್ಬ ರೈತ ಆಗ್ಲಿ ಅಥವಾ ಒಬ್ಬ ಖಾಸಗಿ ವ್ಯಕ್ತಿ ಆಗ್ಲಿ ಅಥವಾ ಖಾಸಗಿ ಸ್ವಯಂ ಸೇವಾ ಸಂಸ್ಥೆಗಳಾಗ್ಲಿ, ಅವುಗಳಲ್ಲೇನಾದ್ರೂ ತಂತ್ರಜ್ಞಾನನ ಅಭಿವೃದ್ಧಿ ಪಡಿಸಬೇಕು ಅನ್ನೋದಾದ್ರೆ ನಿಮ್ಮ ಕೆವಿಕೆನಲ್ಲೂ ಅವಕಾಶ ಇದೆ ಅಂತ ಅಂತಿದ್ರಿ.
ಅವಕಾಶ ಇದೆ, ಅವಕಾಶ ಇದೆ.
ಸಂಪನ್ಮೂಲವನ್ನ ತಾವು ಕೇಂದ್ರವಾಗಿ ಪರಿಗಣಿಸಿ ಅವ್ರನ್ನ ಅಲ್ಲಿ ಅವಕಾಶ ನೀಡ್ತೀರಿ.
ಹ್ಮ್ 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 ಅವಕಾಶ ನೀಡ್ತೀವಿ.
ಇನ್ನು ತಮ್ಮ ತುಮಕೂರು ಹೇಳಿದ್ರಿ, ತುಮಕೂರು ವಿಸ್ತಾರವಾದಂತಹ ಜಿಲ್ಲೆ, ಮತ್ತೆ ಬೆಳೆಗಳಲ್ಲೂ ವೈವಿಧ್ಯತೆ ಇದೆ.
ಹ್ಮ್ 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 ವೈವಿಧ್ಯತೆ ಇದೆ. ಹೌದು. ಹ್ಮ್
ಹಾಗಾಗಿ ಹೆಚ್ಚಿನ ಜನ ರೈತ ಬಾಂಧವರು ಇರೋದ್ರಿಂದ 2 ಕೆವಿಕೆಗಳಿದ್ದಾವೆ, ಕೃಷಿ ವಿಜ್ಞಾನ ಕೇಂದ್ರಗಳಿದ್ದಾವೆ ಅಂತಂದ್ರೆ ಇದರ ಪರಿಚಯದ ಬಗ್ಗೆ.
ಹ್ಮ್ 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 ಈಗ ನಿಮಗೆ ತಿಳಿದಿರ್ತಕ್ಕಂತೆ ತುಮಕೂರು ಜಿಲ್ಲೆ ರಾಜ್ಯದಲ್ಲಿಯೇ ಮೂರನೇ ಅತಿ ದೊಡ್ಡ ಜಿಲ್ಲೆಯಾಗಿದೆ. ಇಲ್ಲಿ 10 ತಾಲೂಕುಗಳಿದೆ, 50 ಹೋಬಳಿಗಳಿದೆ, 321 ಗ್ರಾಮ ಪಂಚಾಯಿತಿ ಇದೆ, 2708 ಹಳ್ಳಿಗಳು ಇದೆ. ಸೊ ಇದರ ಭೌಗೋಳಿಕ ವಿಸ್ತೀರ್ಣ 10,64,755 ಹೆಕ್ಟೇರ್ ಪ್ರದೇಶ ಇದೆ. ಸೊ ಮತ್ತೆ ಇದು ಬರ ಪೀಡಿತ ಪ್ರದೇಶ, ಇಲ್ಲಿ ಮಳೆಯಾಶ್ರಿತ ಪ್ರದೇಶವೇ ಜಾಸ್ತಿ ಇದೆ. ಸೊ ಸುಮಾರು 70-80% ಮಳೆಯಾಶ್ರಿತ ಪ್ರದೇಶ, ಇನ್ನು ಕೇವಲ 20% ನೀರಾವರಿ ಪ್ರದೇಶವನ್ನು ಹೊಂದಿರತಕ್ಕಂಥ ಜಿಲ್ಲೆ. ಮತ್ತೆ ಇಲ್ಲಿ ಬೆಳೆಗಳಲ್ಲಿ ವೈವಿಧ್ಯತೆ ಇದೆ. ಸೊ ಇಲ್ಲಿ ತೆಂಗಿನಿಂದ ಹಿಡಿದು ತೆಂಗು, ಅಡಿಕೆ, ಮಾವು, ಅದೇ ರೀತಿ ರಾಗಿ, ಸಿರಿಧಾನ್ಯಗಳನ್ನು ಸಹ ಸಾಕಷ್ಟು ಬೆಳೀತಾರೆ. ಏನು ಸಾಮೆ, ನವಣೆ, ಆರ್ಕ, ಕೊರ್ಲೆ ಇವುಗಳನ್ನ, ಮತ್ತೆ ತೊಗರಿ.
ಹೌದು ಹೌದು,
ಸೊ ಈ ತರ ಶೇಂಗಾ ಇದೆ, ನೆಲಗಡಲೆ ಇದೆ.
ನೆಲಗಡಲೆ ಇದೆ, ಇತ್ತೀಚೆಗೆ ಹುಣಸೆಹಣ್ಣು ಸಹ
ಈ ತರ ಹುಣಸೆ ಈಗ ತುಂಬಾ ಪಾಪ್ಯುಲರ್ ಆಗ್ತಾ ಇದೆ ನಮ್ಮ ಒಂದು ಪ್ರದೇಶದ. ಯಾಕಂದ್ರೆ ಅದು ಹುಣಸೆಗೆ ಬರ ನಿರೋಧಕತೆ ಇದೆ. ನೀವು ನೀರು ಕೊಡ್ಲಿಲ್ಲ ಅಂದ್ರೂ ಅದು ಬೆಳ್ಕೊಂಡು ಫಲವನ್ನ ಕೊಡುವಂತ ಒಂದು ಗಿಡ ಅಂದ್ರೆ ಹುಣಸೆ ಗಿಡ.
ಸಾಮರ್ಥ್ಯವನ್ನು ಹೊಂದಿದೆ.
ಹುಣಸೆ ಸಾಮರ್ಥ್ಯ ಹೊಂದಿದೆ. ಸೊ ಹೀಗಾಗಿ ಜೀವವೈವಿಧ್ಯತೆ ಜಾಸ್ತಿ ಇರೋದ್ರಿಂದ ಇಲ್ಲಿ 2 ಕೃಷಿ ವಿಜ್ಞಾನ ಕೇಂದ್ರಗಳನ್ನ ಕೊಟ್ಟಿದ್ದಾರೆ. ಸೊ ನಾನು ಆಗ್ಲೇ ಹೇಳಿದೆ, ಒಂದು ಹಿರೇಹಳ್ಳಿನಲ್ಲಿ ಕಾರ್ಯ ಮಾಡ್ತಾ ಇದೆ, ಇನ್ನೊಂದು ಬಿದಿರೆಗುಡಿಯ ತಿಪಟೂರು ತಾಲೂಕಿನ ಬಿದಿರೆಗುಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದೆ. ಸೊ ಈ ಒಂದು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ತಿಪಟೂರು ತಾಲೂಕಿನಲ್ಲಿ ಮಾರ್ಚ್ 30, 2004ರಲ್ಲಿ ಕಾರ್ಯಾರಂಭ ಮಾಡ್ತು. ಇದು ನಮ್ಮ ಈ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕೃಷಿ ವಿಶ್ವವಿದ್ಯಾನಿಲಯ ಬೆಂಗಳೂರಿನ ಆಡಳಿತ ವ್ಯಾಪ್ತಿಯಲ್ಲಿ ಬರುತ್ತೆ. ಅದೇ ರೀತಿ ನಮಗೆ ಆರ್ಥಿಕ ಮತ್ತು ತಾಂತ್ರಿಕ ನೆರವನ್ನ ನಮ್ಮ ಏನು ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ನ ಕೃಷಿ ತಂತ್ರಜ್ಞಾನ ಅಳವಡಿಕೆ ಮತ್ತು ಸಂಶೋಧನಾ ಕೇಂದ್ರ, ಅದು ಬೆಂಗಳೂರಿನಲ್ಲೇ ಇದೆ.
ಹ್ಮ್
ಅವರು ನಮಗೆ ಆರ್ಥಿಕ ಮತ್ತು ತಾಂತ್ರಿಕ ಸಲಹೆ ಸೂಚನೆಗಳನ್ನ ಆಗಿಂದಾಗಿ ಕೊಡ್ತಾ ಇರ್ತಾರೆ.
ಹ್ಮ್ ಅದು ಬಹಳ ಮುಖ್ಯ ಕೂಡ.
ಹೌದು ಹೌದು. ಏನಂದ್ರೆ ಈ ಎಲ್ಲಾ ಕೃಷಿ ವಿಜ್ಞಾನ ಕೇಂದ್ರಗಳಿಗೆ 100% ಅನುದಾನ ಬರ್ತಾ ಇರೋದು ನಮಗೆ ICAR ಇಂದ, ಭಾರತೀಯ ಕೃಷಿ ಅನುಸಂಧಾನ ಪರಿಷತ್ ವತಿಯಿಂದ.
ಹ್ಮ್ ಪರಿಷತ್ತಿಂದ. ಇನ್ನು ರೈತರ ಹಿತದೃಷ್ಟಿಯಿಂದ ಕೇಳೋದಾದ್ರೆ ಈ ಕೃಷಿ ವಿಜ್ಞಾನ ಕೇಂದ್ರಗಳಲ್ಲಿ ವಿಜ್ಞಾನಿಗಳಿರ್ತಾರೆ, ಹಿರಿಯ ವಿಜ್ಞಾನಿಗಳಿರ್ತಾರೆ, ಪ್ರಾಧ್ಯಾಪಕರಿರ್ತಾರೆ, ನುರಿತ ಅನುಭವಿ ತಂತ್ರಜ್ಞಾನರಿರ್ತಾರೆ.
ಹ್ಮ್ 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 ಹೌದು.
ಇವರ ಕಾರ್ಯ ಚಟುವಟಿಕೆಗಳ ಬಗ್ಗೆ ಹೇಳೋದಾದ್ರೆ?
ಪ್ರತಿಯೊಂದು ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಟೋಟಲ್ ಒಟ್ಟು 16 ಸಿಬ್ಬಂದಿ ಕೆಲಸ ಮಾಡ್ತಾರೆ. ಅದರಲ್ಲಿ 7 ಜನ ವಿಜ್ಞಾನಿಗಳು ಕೆಲಸ ಮಾಡ್ತಾರೆ. ಸೊ ಈ 7 ಜನ ವಿಜ್ಞಾನಿಗಳಲ್ಲಿ ಕೃಷಿಯಲ್ಲಿ ವಿವಿಧ ವಿಷಯಗಳಲ್ಲಿ ಪರಿಣಿತಿಯನ್ನು ಪಡೆದಿರತಕ್ಕಂಥ ವಿಜ್ಞಾನಿಗಳಿರ್ತಾರೆ. ಬೇಸಾಯ ಶಾಸ್ತ್ರ ವಿಜ್ಞಾನಿಗಳಿದ್ದಾರೆ, ತೋಟಗಾರಿಕಾ ವಿಜ್ಞಾನಿಗಳಿದ್ದಾರೆ, ಸಸ್ಯ ಸಂರಕ್ಷಣಾ ವಿಜ್ಞಾನಿಗಳಿದ್ದಾರೆ, ಗೃಹ ವಿಜ್ಞಾನಿಗಳಿದ್ದಾರೆ, ಮಣ್ಣು ಮತ್ತು ರಸಾಯನ ಶಾಸ್ತ್ರ ವಿಭಾಗದ ವಿಜ್ಞಾನಿಗಳಿದ್ದಾರೆ, ಅದೇ ರೀತಿ ಪಶು ವಿಜ್ಞಾನಿಗಳಿದ್ದಾರೆ. ಸೊ ಒಟ್ಟಾರೆ ಈ ಕೃಷಿ ವಿಜ್ಞಾನ ಕೇಂದ್ರದ ಯಾವ ರೀತಿ ಕಾರ್ಯವಹಿಸ್ತಾ ಇದೆ ಅಂದ್ರೆ, ಒಂದೇ ಸೂರಿನಡಿ ರೈತರಿಗೆ ಅವಶ್ಯವಾಗಿ ಬೇಕಾಗಿರತಕ್ಕಂಥ ಎಲ್ಲ ಮಾಹಿತಿಯನ್ನ ತೆಗೆದುಕೊಳ್ಳಬಹುದಾದ ಒಂದು ಸಂಸ್ಥೆ ಇದೆ ಅಂದ್ರೆ ಅದು ಕೃಷಿ ವಿಜ್ಞಾನ ಕೇಂದ್ರ.
ಅಂದ್ರೆ ಕೃಷಿ ಮತ್ತು ಕೃಷಿಯೇತರ ಚಟುವಟಿಕೆಗಳು ಸಹ ಇಲ್ಲಿ ಅಡಕವಾಗಿದೆ ಅಂತಾರೆ.
ಚಟುವಟಿಕೆ ಅದು ಅಡಕವಾಗಿದೆ. ಈಗ ಗೃಹ ವಿಜ್ಞಾನಿ ಇರ್ತಾರೆ, ಅವರು ಮೌಲ್ಯವರ್ಧನೆ ಬಗ್ಗೆ ಹೇಳ್ತಾರೆ, ಮಾರುಕಟ್ಟೆ ಮಾಡೋದು ಯಾವ ತರ ಹೇಳ್ತಾರೆ, ಯಾವ ತರ ಲೇಬಲಿಂಗ್ ಮಾಡ್ಬೇಕಂತ ಹೇಳ್ತಾರೆ, ಮಾರ್ಕೆಟಿಂಗ್ ಯಾವ ತರ ಮಾಡ್ಬೇಕು ಅಂತ ಹೇಳ್ತಾರೆ. ಈಗ ತೋಟಗಾರಿಕಾ ತಜ್ಞರಿದ್ದಾರೆ, ಪಶು ವಿಜ್ಞಾನಿಗಳಿದ್ದಾರೆ, ವೆಟರ್ನರಿ ಡಾಕ್ಟರ್ಸ್ ಇದ್ದಾರೆ. ಈ ರೀತಿ ಯಾರೇ ಒಬ್ಬ ರೈತರು ಏನೇ ಒಂದು ಸಮಸ್ಯೆಯನ್ನು ಹೊತ್ತು ತಂದ್ರೆ ಅವ್ರಿಗೆ ಖಂಡಿತವಾಗಿ ಇಲ್ಲಿ ಒಂದು ಪರಿಹಾರ ಸಿಗುತ್ತೆ. ಸೊ ನಾವು ಯಾವುದೇ ಒಬ್ಬರು ರೈತರು ಬಂದಾಗ ನಮ್ಮಲ್ಲಿ ಅವ್ರನ್ನ ತುಂಬಾ ಆತ್ಮೀಯತೆಯಿಂದ ಬರ್ಮಾಡ್ಕೊಂಡು ಕೂರಿಸ್ಕೊಂಡು ಅವರ ಸಮಸ್ಯೆಗಳನ್ನ ಕೇಳಿ, ಅಂದ್ರೆ ಕೌನ್ಸಿಲಿಂಗ್ ತರ ಮಾಡ್ತೀವಿ ನಾವು. ಯಾವುದೇ ತರದ ರೈತರು ಬಂದಾಗ ಏನ್ ಮಾಡ್ತಾ ಇದ್ದಾರೆ, ಅವರೆಲ್ಲ ಏನಾದ್ರು ಸಮಸ್ಯೆಗಳಿದ್ರೆ ಆ ಸಮಸ್ಯೆ ಯಾಕೆ ಬಂತು ಕೃಷಿನಲ್ಲಿ, ಏನಾದ್ರು ಲೋಪದೋಷ ಇದೆಯಾ, ಅದನ್ನ ನಾವೆಲ್ಲ ವಿಜ್ಞಾನಿಗಳು ಕೂತು ಡಿಸ್ಕಸ್ ಮಾಡಿ ಅವ್ರಿಗೆ ಒಂದು ಪ್ಯಾಕೇಜ್ ಅನ್ನ ಕೊಡ್ತೀವಿ. ಸೊ ನಿಮ್ಗೆ ಈ ಎಲ್ಲ ಸಮಸ್ಯೆಗಳಿದೆ, ಈಗ ಈ ಬೆಳೆಯಲ್ಲಿ ಸಮಸ್ಯೆ ಇದೆ, ತೆಂಗಿನಲ್ಲಿ ಈ ತರದ ಸಮಸ್ಯೆ ಇದೆ, ಅಡಿಕೆಯಲ್ಲಿ ಈ ತರ ಸಮಸ್ಯೆ ಇದೆ, ಈ ಸಮಸ್ಯೆಗಳು ಹೋಗಲಾಡಿಸೋದಕ್ಕೆ ಯಾವ ರೀತಿಯ ಪರಿಹಾರೋಪಾಯ ನೀವು ತಗೋಬೇಕು ಅನ್ನೋದು ಎಲ್ಲ ಒಂದು ಪ್ಯಾಕೇಜ್ ಡೆವಲಪ್ ಮಾಡಿ ಒಟ್ಟಾರೆ ಅವನು ಅವರ ಬಂದಂತ ರೈತ ಅವ್ರಿಗೆ ಒಂದು ಏನೋ ಒಂದು ಸೊಲ್ಯೂಷನ್ ಸಿಗಬೇಕು, ಆ ತರ ಒಂದು ಮಾಡಿ ಸಿಗಬೇಕು.
ಸಲಹೆ ಸೂಚನೆಗಳನ್ನ ನೀಡ್ತೀರಿ.
ಮತ್ತೆ ನಮ್ದು 70 ಎಕರೆ ವಿಸ್ತೀರ್ಣದಲ್ಲಿ ಡೆಮಾನ್ಸ್ಟ್ರೇಷನ್ ಪ್ಲಾಟ್ಸ್ ಇದೆ ನಮ್ಮ KVK ನಲ್ಲೇನೆ.
ಹ್ಮ್
ಸೊ ಅಲ್ಲಿ ನಮ್ಮ ಒಂದು ಡೆಮಾನ್ಸ್ಟ್ರೇಷನ್ ಪ್ಲಾಟಿಗೆ ಕರ್ಕೊಂಡು ಹೋಗ್ತೀವಿ. ಅಲ್ಲೆಲ್ಲ ವಿವಿಧ ಬೆಳೆಗಳ ಪ್ರಾತ್ಯಕ್ಷಿಕೆಗಳಿದೆ, ತೋಟಗಾರಿಕಾ ಬೆಳೆಗಳಿದೆ, ಅದೇ ರೀತಿ ಆಹಾರ ಬೆಳೆಗಳಿದೆ, ಮತ್ತೆ ಏನು ಇತರೆ ಈಗ ಜೈವಿಕ ಗೊಬ್ಬರಗಳಿರ್ಬೋದು, ಏನು ಎರೆಹುಳು ಗೊಬ್ಬರಗಳಿರ್ಬೋದು, ಮತ್ತೆ ಜೇನು ಸಾಕಾಣಿಕೆ ಇರ್ಬೋದು, ಪಶು ಸಂಗೋಪನೆ ಇರ್ಬೋದು, ಈ ತರದ ಎಲ್ಲ ಘಟಕಗಳು ಇದೆ ಒಂದೇ ಕಡೆ ಇರೋದ್ರಿಂದ.
ಹ್ಮ್
ಸೊ ರೈತರನ್ನ ಅಲ್ಲಿ ಎಲ್ಲ ಸುತ್ತ ಓಡಾಡಿಸಿ ಅವರಿಗೆ ಒಂದು ತಿಳುವಳಿಕೆಯನ್ನು ಮೂಡಿಸ್ತೀವಿ.
ಈಗ ಇತ್ತೀಚೆಗೆ ಗೋವಿಂದೇಗೌಡ್ರೆ, ಸಾಮಾನ್ಯವಾಗಿ ಈ ಸಿರಿಧಾನ್ಯ ಅಂತಂದ್ರೆ ತುಮಕೂರು ಅನ್ನಂಗಾಗಿದೆ.
ಹ್ಮ್ ಹ್ಮ್ ಹೌದು.
ಅಷ್ಟು ಪ್ರಮಾಣದಲ್ಲಿ ತುಮಕೂರಿನ ರೈತ ಬಾಂಧವರು ಈ ಒಂದು ಬೆಳೆಯನ್ನ ಬೆಳೀತಾ ಇದ್ದಾರೆ.
ಹ್ಮ್
ಇದನ್ನ ಸಂಸ್ಕರಣೆ ಮಾಡೋದು ಸ್ವಲ್ಪ ದುಸ್ಸಾಹಸ, ಕಷ್ಟಕರ ಕೆಲಸ ಅಂತಾನೆ ಹೆಚ್ಚಿನ ಪ್ರಮಾಣದಲ್ಲಿ ಇದನ್ನ ಬೆಳೆಯೋದಕ್ಕೂ ಹಿಂದು ಮುಂದೆ ನೋಡ್ತಾರೆ ರೈತ ಬಾಂಧವರು.
ಹೌದು. ಹ್ಮ್ ಹ್ಮ್
ಈಗ ಬೆಂಗಳೂರಿನಲ್ಲೆಲ್ಲ ಮೇಳಗಳು ನಡೆದವು. ಕೃಷಿ ವಿಶ್ವವಿದ್ಯಾನಿಲಯದ ಈ ಕೃಷಿ ಮೇಳದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಸಿರಿಧಾನ್ಯಗಳನ್ನ ಬಳಕೆ ಬಗ್ಗೆ, ಪೌಷ್ಟಿಕಾಂಶಗಳ ಬಗ್ಗೆ ತಿಳುವಳಿಕೆ ನೀಡ್ತಾ ಇದ್ರು.
ಹ್ಮ್ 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 ಹ್ಮ್
ಈಗ ನಿಮ್ಮ ಈ ಕೊನೆಹಳ್ಳಿಯಲ್ಲಿರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರ ಏನಿದೆ, ಇದರಲ್ಲಿ ಈ ಸಿರಿಧಾನ್ಯಗಳ ಸಂಸ್ಕರಣಾ ಘಟಕ ಇದೆ ಅಂತ ಕೇಳಿದ್ದೇವೆ.
ಹ್ಮ್ ಹ್ಮ್
ಇದರ ಮಹತ್ವದ ಬಗ್ಗೆ ಮತ್ತೆ ಇದನ್ನ ರೈತ ಬಾಂಧವರು ಹೇಗೆ ಬಳಸ್ಕೊಳ್ಬಹುದು ಅನ್ನೋದ್ರ ಬಗ್ಗೆ ಏನ್ ಹೇಳ್ತೀರಿ?
ಹ್ಮ್ ಹ್ಮ್ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಇದು ಬಹಳ ದಿನಗಳಿಂದ ರೈತರ ಒಂದು ಬೇಡಿಕೆ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ ಸಿರಿಧಾನ್ಯಗಳನ್ನು ಬೆಳೀತಾರೆ.
ಹ್ಮ್
ಮುಖ್ಯವಾಗಿ ಸಾಮೆ, ನವಣೆ, ಹಾರ್ಕ ಮತ್ತೆ ಕೊರಲೆ, ಈ 4 ಸಿರಿಧಾನ್ಯಗಳನ್ನ ಅಲ್ಲಿ ಬೆಳೀತಾ ಇರೋದ್ರಿಂದ ರೈತರಿಗೆ ಅದನ್ನ ಸಂಸ್ಕರಣೆ ಮಾಡೋದಕ್ಕೆ ಸರಿಯಾದ ಸೂಕ್ತವಾದಂತ ಒಂದು ಸಂಸ್ಕರಣಾ ಘಟಕ ಇರಲಿಲ್ಲ ಇದುವರೆಗೆ. ಸೊ ಇದನ್ನ ಮನಗಂಡಂತ ನಮ್ಮ ಕೃಷಿ ವಿಶ್ವವಿದ್ಯಾನಿಲಯ 2018ರಲ್ಲಿ ಈ ಒಂದು ಸಿರಿಧಾನ್ಯಗಳ ಸಂಸ್ಕರಣಾ ಘಟಕವನ್ನ ನಾವು ಪ್ರಾರಂಭ ಮಾಡಿದ್ವಿ.
ಹ್ಮ್
ಸೊ ಇದರಲ್ಲಿ ಸಿರಿಧಾನ್ಯಗಳನ್ನ ಸ್ವಚ್ಛಗೊಳಿಸೋದು, ಅಕ್ಕಿ ಮಾಡೋದು, ರವೆ ಮಾಡೋದು ಮತ್ತೆ ಪಾಲಿಶ್ ಮಾಡೋದು, ಈ ತರ 4 ಯಂತ್ರಗಳು ನಮ್ಮ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸ್ತಾ ಇದೆ.
ಹ್ಮ್
ಸೊ ಇದು ಬಂದ ಮೇಲೆ ಕಳೆದ 2 ವರ್ಷದಲ್ಲಿ ನಮ್ಮ ರೈತರ ಸಂಖ್ಯೆ, ಕೃಷಿ ವಿಜ್ಞಾನಕ್ಕೆ ಬರೋ ರೈತರ ಸಂಖ್ಯೆ ತುಂಬಾ ಜಾಸ್ತಿ ಆಗಿದೆ. ಯಾಕಂದ್ರೆ ಅಲ್ಲಿ ಸಾಕಷ್ಟು ಜನ ಅವರ ಮನೆ ಬಳಕೆಗೇನೆ ಈ ಸಿರಿಧಾನ್ಯಗಳನ್ನ ಬೆಳೀತಾರೆ. ಅಲ್ಲಿ ಸಾಕಷ್ಟು ಜನ ಈ ಒಂದು ಆರೋಗ್ಯದ ಬಗ್ಗೆ ಸಾಕಷ್ಟು ಜಾಗೃತಿ ಇದೆ ಎಲ್ಲ ರೈತರಿಗೆ. ಅವರು ಒಂದು 50 ಕೆಜಿ 1 ಕ್ವಿಂಟಾಲು ಹೀಗೆ ತಗೊಂಬಂದು ನಮ್ಮ ಕೇಂದ್ರದಲ್ಲಿ ಅವ್ರಿಗೆ ಬೇಕಾದಾಗ ಅದನ್ನ ಮಿಲ್ ಮಾಡಿಸ್ಕೊಂಡು ಹೋಗ್ತಾರೆ. ಅದು ಸುತ್ತಮುತ್ತ ಮೊದಲು ಯಾವುದೂ ಇರಲಿಲ್ಲ, ಈ ತರದ ಸಿರಿಧಾನ್ಯಗಳ ಒಂದು ಮಿಲ್ಲಿಂಗ್ ಸೆಂಟರ್ ಯಾವುದೂ ಇರಲಿಲ್ಲ. ಒಂದು ಚಿಕ್ಕನಾಯಕನಹಳ್ಳಿ ಗೋಪಾಲನಹಳ್ಳಿನಲ್ಲಿ ಇತ್ತು. ಅದು ಒಂದೇ ಸೆಂಟರ್ ಇರೋದ್ರಿಂದ ಅಲ್ಲಿ ಮತ್ತೆ ಕೆಲವರಿಗೆ ಹೋಗೋದಕ್ಕೆ ಅಲ್ಲಿ ತುಂಬಾ ದೂರ ಆಗ್ತಾ ಇತ್ತು. ಸೊ ಆ ಒಂದು ನಿಟ್ಟಿನಲ್ಲಿ ಏನು ಈಗ ಕೃಷಿ ವಿಜ್ಞಾನ ಕೇಂದ್ರಕ್ಕೆ ಈ ಒಂದು ಸಂಸ್ಕರಣಾ ಘಟಕ ಬಂದಿದೆ, ಅದನ್ನ ನಾವು ರಿಯಾಯಿತಿ ದರದಲ್ಲಿ ಅವರಿಗೆ ಮಿಲ್ಲಿಂಗ್ ಮಾಡ್ಕೊಡ್ತಾ ಇದೀವಿ. ಬೇರೆ ಕಡೆ ಎಲ್ಲ 10 ರೂಪಾಯಿ ಇದ್ರೆ ನಮ್ಮಲ್ಲಿ ಬರೀ 5 ರೂಪಾಯಿ ಇದೆ 1 ಕೆಜಿಗೆ.
ಹ್ಮ್ ಹ್ಮ್
ಹಾಗಾಗಿ ರೈತರು ತುಂಬಾ ಖುಷಿಯಾಗಿದ್ದಾರೆ.
ಇದರ
ಬಂದು ಕೆಲವೊಂದು ದಿವಸ 12 ಕ್ವಿಂಟಾಲು 20 ಕ್ವಿಂಟಾಲ್ವರೆಗೂ ತಗೊಂಬಂದು ನಮ್ಮಲ್ಲೇ ಹಾಕಿ ಅದನ್ನ ಮಿಲ್ಲಿಂಗ್ ಮಾಡಿಸ್ಕೊಂಡು ಹೋದವರು ಇದ್ದಾರೆ.
ಹ್ಮ್ ಹ್ಮ್
ನಮ್ದ್ರಲ್ಲಿ ಏನಂದ್ರೆ ಅವ್ರ ಮುಂದೆ ನಿಂತು ಅವರೇ ಮಿಲ್ಲಿಂಗ್ ಮಾಡಿಸ್ಕೊಂಡು ಹೋಗ್ಬೋದು.
ಹ್ಮ್ ಇದರ ಸದುಪಯೋಗವನ್ನ ರೈತ ಬಾಂಧವರು, ಸುತ್ತಮುತ್ತ ಇರತಕ್ಕಂಥ ರೈತ ಬಾಂಧವರು ಪಡ್ಕೊಳ್ಳಿ ಅಂತ ಹೇಳ್ಕೊಳ್ಳೋಣ.
ಸದುಪಯೋಗ ಮಾಡ್ತಾ ಇದ್ದಾರೆ. ಮತ್ತೆ ಅದೇ ರೀತಿ ನಾವು ಈ ನಮ್ಮಲ್ಲಿ ಏನು ತರಬೇತಿಗೆ ಬರ್ತಾರೆ ರೈತ ಮಹಿಳೆಯರು, ಅವರಿಗೆ ಈ ಒಂದು ಮೌಲ್ಯವರ್ಧನೆ ಬಗ್ಗೆ, ಸಿರಿಧಾನ್ಯಗಳ ಮೌಲ್ಯವರ್ಧನೆ ಬಗ್ಗೆ ತರಬೇತಿ ಮತ್ತು ಪ್ರಾತ್ಯಕ್ಷಿಕೆಯನ್ನ ಕೊಟ್ಟು, ಮತ್ತೆ ನಮ್ಮ ಗೃಹ ವಿಜ್ಞಾನಿ ಇದ್ರೆ ಅವರು ಈಗ ಅಕ್ಕಿ ಇರಬಹುದು ಅಥವಾ ರವೆ ಇರಬಹುದು, ಮತ್ತೆ ಅದರಿಂದ ಏನು ಕೆಲವೊಂದು ಪ್ರಾಡಕ್ಟ್ಸ್ ಮಾಡ್ತೀವಿ, ಚಕ್ಲಿ ಇರ್ಬೋದು, ಉತ್ಪನ್ನಗಳು ಮಾಡ್ತೀವಿ, ಅದಕ್ಕೆ FSSAI number ಕೊಡಿಸಿ ಬ್ರ್ಯಾಂಡಿಂಗ್ ಮಾಡಿ ಮಾರ್ಕೆಟಿಂಗ್ ಯಾವ ತರ ಮಾಡೋದು, ಪ್ಯಾಕಿಂಗ್ ಯಾವ ತರ ಮಾಡೋದು ಅಂತ ಎಲ್ಲ ಹೇಳ್ಕೊಡ್ತಾ ಇದೆ.
ಉಪ ಉತ್ಪನ್ನಗಳಿದಾವೆ. ಇನ್ನು ತಾವು ಹೇಳಿದ್ರಿ, ಈಗ ಈ ತುಮಕೂರು ಮಳೆಯನ್ನೇ ನಂಬಿಕೊಂಡಿದ್ದೆ, ರೈತ ಬಾಂಧವರು ಹೆಚ್ಚಿನ ಪ್ರದೇಶ ಮಳೆ ಆಶ್ರಿತವಾಗಿದೆ ಅಂತಂತಂದ್ರೆ, ಈಗಿರತಕ್ಕಂಥ ಪ್ರದೇಶದಲ್ಲಿ ನಾವು ನೋಡೋದಾದ್ರೆ ಎಲ್ಲೋ ಒಂದ್ ರೀತಿ ರೈತ ನಮಗೆ ಕೃಷಿ ಲಾಭದಾಯಕವಲ್ಲ ಅಂತ ಹೇಳೋ ಮಟ್ಟಕ್ಕೆ ಬಂದುಬಿಟ್ಟಿದ್ದಾನೆ.
ಹ್ಮ್ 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 ಹೌದು ಹೌದು ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಕೆಲವರು ನಿಮ್ಮಂತ ತಜ್ಞರು ಹೇಳ್ತಿರ್ತೀರಿ, ಒಂದೇ ಬೆಳೆಯನ್ನ ಬೆಳೆಯೋದಕ್ಕೆ ಬದಲಾಗಿ ಹಲವಾರು ಬೆಳೆಗಳನ್ನ ಬೆಳೆದ್ರೆ ಅಥವಾ ಸಮಗ್ರ ಕೃಷಿ ಅಂತಕ್ಕಂಥದ್ದನ್ನ ನಾವೇನ್ ಹೇಳ್ತೇವೆ, ಇವುಗಳನ್ನ ಮಾಡಿದ್ರೆ ಹೆಚ್ಚು ಸೂಕ್ತ, ನಿಮ್ಮ ಏನು ಆದಾಯ ಇದೆ ಇದು ಮುಂಬರತಕ್ಕಂಥ ದಿನಗಳಲ್ಲಿ ದ್ವಿಗುಣಗೊಳ್ಳೋದಕ್ಕೂ ಸಾಧ್ಯತೆ ಇದೆ ಅಂತ ಹೇಳ್ತಿರ್ತೀರಿ.
ಹೌದು. ಹ್ಮ್ ಹೌದು. ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಏನ್ ಹೇಳ್ತೀರಿ? ನಿಮ್ಮ ಕೃಷಿ ವಿಜ್ಞಾನ ಕೇಂದ್ರದಿಂದ ಏನು ಕ್ರಮನ ಕೈಗೊಂಡಿದ್ದೀರಿ ಸಮಗ್ರ ಕೃಷಿ ಬಗ್ಗೆ?
ಹ್ಮ್. ಈಗ ತುಮಕೂರು ಜಿಲ್ಲೆಯೇ ಮಳೆಯಾಶ್ರಿತ ಪ್ರದೇಶ, 80% ಪ್ರದೇಶ ಮಳೆಯಾಶ್ರಯದಲ್ಲೇ ಇದೆ. ಸೊ ಇಲ್ಲಿ ರೈತರು ಸಾಕಷ್ಟು ಸಮಸ್ಯೆಗಳನ್ನು ಅನುಭವಿಸ್ತಿದ್ದಾರೆ. ಸೊ ಹವಾಮಾನ ವೈಪರೀತ್ಯ ಆಗಿದೆ, ಮಳೆ ಈಗ ಬರುವಂತ ಕಾಲದಲ್ಲಿ ಮಳೆ ಬರ್ತಾ ಇಲ್ಲ. ಸೊ ಇಂಥ ಒಂದು ಸಮಯದಲ್ಲಿ ಅವ್ರಿಗೆ ಏನು ಇರುವಂತ ಬೆಳೆಗಳನ್ನು ಉಳಿಸ್ಕೊಳ್ಳೋದೇ ಕಷ್ಟ ಆಗಿದೆ. ಮತ್ತೆ ಹಿಂದಿನಿಂದಲೂ ನಮ್ಮ ಒಂದು ತುಮಕೂರು ಜಿಲ್ಲೆಯಲ್ಲಿ ತೆಂಗು, ಅಡಿಕೆ ಏಕಬೆಳೆ ಪದ್ಧತಿಯನ್ನು ಅನುಸರಿಸಿದ್ದಾರೆ. ಮತ್ತೆ ಈಗ ತೆಂಗು ಮತ್ತೆ ಅಡಿಕೆಗೆ ಸಾಕಷ್ಟು ನೀರು ಬೇಕಾಗುತ್ತೆ. ಅಷ್ಟು ನೀರು ನಮಗೆ ಈಗ ಸಿಗ್ತಾ ಇಲ್ಲ, ಬೋರ್ವೆಲ್ಗಳು ಸಹ ಎಲ್ಲ ಬತ್ತಿ ಹೋಗ್ತಾ ಇದೆ. ಇಂಥ ಒಂದು ಸಮಯದಲ್ಲಿ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಏನು 70 ಎಕರೆ ಪ್ರದೇಶ ಇದೆ, ಅದು ಪೂರ್ತಿ ಮಳೆಯಾಶ್ರಯದಲ್ಲಿ ಇದೆ. ಮತ್ತೆ ಅದನ್ನ ಒಂದು ಸಮಗ್ರ ಕೃಷಿ ಪದ್ಧತಿ ತಾಕುಗಳನ್ನಾಗಿ ನಾವು ಮಾಡಿದ್ದೇವೆ. ಸೊ ಇಲ್ಲಿ ನಮಗೆ ಈ ಸಾಕಷ್ಟು ಏನು ನಾವು ಕುಷ್ಕಿ ಹಣ್ಣಿನ ಬೆಳೆಗಳನ್ನ ಬೆಳೆಸಿದ್ದೀವಿ, ತೋಟಗಾರಿಕಾ ಬೆಳೆಗಳನ್ನ ಬೆಳೆಸಿದ್ದೀವಿ. ಹುಣಸೆ ಇದೆ, ಮಾವಿದೆ, ಮತ್ತೆ ಗೋಡಂಬಿ ಇದೆ, ಇದು ಸೀಬೆ ಇದೆ, ಸಪೋಟ ಇದೆ, ನುಗ್ಗೆ ಇದೆ. ಸೊ ಈ ಎಲ್ಲ ಬೆಳೆಗಳು ಮಳೆ ನೀರನ್ನೇ ಉಪಯೋಗಿಸಿಕೊಂಡು ನಮಗೆ ಫಲವನ್ನ ಕೊಡ್ತಾ ಇದೆ. ಈ ಎಲ್ಲ ಬೆಳೆಗಳು 10 ವರ್ಷದ ಬೆಳೆಗಳು. ನಮಗೆ ಹುಣಸೆನಲ್ಲೇನೆ ಪ್ರತಿ ವರ್ಷವೂ ಕೇವಲ 50 ಗಿಡಕ್ಕೆ 1.5 ಲಕ್ಷ ಪ್ರತಿ ವರ್ಷ ನಮಗೆ ಆದಾಯ ಬರ್ತಾ ಇದೆ.
ಆದಾಯ ಬರ್ತಾ ಇದೆ.
ಅದಕ್ಕೆ ನಾವು ಯಾವುದೇ ರೀತಿಯ ಏನು ಬೇಸಾಯವನ್ನ ಮಾಡಿಲ್ಲ, ನೀರನ್ನ ಕೊಟ್ಟಿಲ್ಲ.
ಬೇಸಾಯವನ್ನ,
ಅದು zero investment, 100% returns.
ಹೆಚ್ಚಿನ ಬೇಸಾಯ ಬೇಕಾಗಲ್ಲ <laughs> ಅನ್ನೋ ರೀತಿನಲ್ಲಿ ಆಗ್ತಾ ಇದೆ.
So ಯಾವುದು ಈಗ ಹುಣಸೆ ಅಂದ್ರೆ ಅಷ್ಟು ಅದು ಬರ ನಿರೋಧಕತೆಯನ್ನು ಹೊಂದಿದೆ. ಮಳೆ ಬರ್ಲಿಲ್ಲ ಅಂದ್ರೂ ಒಂದು ವರ್ಷ ತಡ್ಕೋಣ ಅಂತ ಒಂದು ಶಕ್ತಿ ಇದೆ. ಅದೇ ರೀತಿ ಹ್ಮ್
ಹಾಗೆ ತಾವು ಹೇಳ್ತಾ ಇದ್ರಿ ಪ್ರಾರಂಭದಲ್ಲೇ, ಈ ನಮ್ಮ ತುಮಕೂರಿನಲ್ಲಿ ತೆಂಗನ್ನ ಹೆಚ್ಚಾಗಿ ಬೆಳೀತಾರೆ ಅಂತ.
ಹ್ಮ್ ಹ್ಮ್
ಈ ತಿಪಟೂರು ತೆಂಗು ಅಂತಂದ್ರೆ ಜಗತ್ ಪ್ರಸಿದ್ಧ, ಭಾರತಕ್ಕೆ ಬಹಳ ಪ್ರಸಿದ್ಧಿಯಾಗಿರ್ತಕ್ಕಂಥದ್ದು.
ಹೌದು.
ಈ ತೆಂಗನ್ನ ಕಲ್ಪವೃಕ್ಷ ಅಂತ ಕರಿತೇವೆ.
ಹ್ಮ್
ಪ್ರತಿಯೊಂದು ಅಂಗವೂ ಸಹ ನಮಗೆ ಬಳಕೆಗೆ ಬರುತ್ತೆ ಅಂತ.
ಹೌದೌದು.
ಇದರ ತಂತ್ರಜ್ಞಾನದ ಬಗ್ಗೆ, ಅದನ್ನ ಬಳಸ್ಕೊಂಡು ಏನೆಲ್ಲ ಮಾಡ್ಬೋದು ಅಂತ, ಕರಕುಶಲ ವಸ್ತುಗಳಾಗ್ಲಿ ಇದಾಗ್ಲಾಗ್ಲಿ ಮಾಡೋದಕ್ಕೆ.
ಹ್ಮ್ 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 ಹ್ಮ್
ಯಾಕಂದ್ರೆ ತುಮಕೂರಿಗೆ ಹತ್ರ ಅಂತಂದ್ರೆ ತಾವು ಅವ್ರಿಗೆ ನೀವೇ ಸಿಗೋದು.
ಹೌದು. ಹ್ಮ್ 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 ಹ್ಮ್
ಹಾಗಾಗಿ ಏನು ಕ್ರಮನ ಈ ಕೌಶಲ್ಯವನ್ನ, ತೆಂಗಿನ ಉತ್ಪನ್ನಗಳನ್ನ ಮಾಡೋದ್ರ ಬಗ್ಗೆ ತರಬೇತಿಗಳನ್ನ ನೀಡ್ತಿದ್ದೀರಿ?
ಹ್ಮ್ ಹ್ಮ್ ಈಗ ತೆಂಗು ಇಲ್ಲಿ ಅತಿ ಪ್ರಮುಖವಾದಂಥ ಬೆಳೆ ಆಗಿರೋದ್ರಿಂದ ನಾವು ರೈತರಿಗೆ ತೆಂಗಿನಲ್ಲಿ ಯಾವ ರೀತಿ ಉತ್ಪನ್ನಗಳನ್ನು ಮಾಡ್ಬೋದು ಅನ್ನೋದ್ರ ಬಗ್ಗೆನೂ ಸಹ ತರಬೇತಿಯನ್ನ ಕೊಡ್ತಾ ಇದ್ದೇವೆ. ಸೊ ತೆಂಗಲ್ಲಿ ಈಗ ಡೆಸಿಕೇಟೆಡ್ ಪೌಡರ್ ಮಾಡ್ಬೋದು, ಚಾರ್ಕೋಲ್ ಮಾಡ್ಬೋದು ತೆಂಗಿನ ಚಿಪ್ಪಿನಲ್ಲಿ. ಸೊ ಕೋಕೋ ಪೀಟ್ ಮಾಡ್ಬೋದು ತೆಂಗಿನ ಕಾಯಿಯಿಂದ. ಅದೇ ರೀತಿ ಈಗ ವರ್ಜಿನ್ ಆಯಿಲ್ ಅಂತ ಸಹ ಮಾಡ್ತಾ ಇದ್ದಾರೆ. ತೆಂಗಿನ ಎಣ್ಣೆ, ಏನು ತೆಂಗಿನ ಕಾಯಿಯ ಎಣ್ಣೆ, ಇದು ಹಾಲಿನಿಂದ ಮಾಡ್ತಕ್ಕಂಥ ಒಂದು ವರ್ಜಿನ್ ಆಯಿಲ್ ಅದು.
ಹ್ಮ್
ಸೊ ಇದನ್ನ ಮಾಡೋದ್ರ ಬಗ್ಗೆ ಪ್ರಾತ್ಯಕ್ಷಿಕೆಯನ್ನ ನಾವು ರೈತರಿಗೆ ಮತ್ತು ರೈತ ಮಹಿಳೆಯರಿಗೆ ಕೊಡ್ತಾ ಇದ್ದೇವೆ.
ಹ್ಮ್
ಸೊ ಕೊಟ್ಟು ಇದನ್ನ ಯಾವ ರೀತಿ ಲೇಬಲಿಂಗ್ ಮಾಡಬೇಕು, ಯಾವ ರೀತಿ ಪ್ಯಾಕಿಂಗ್ ಮಾಡಬೇಕು, ಯಾವ ರೀತಿ ಮಾರ್ಕೆಟಿಂಗ್ ಮಾಡಬೇಕು ಅನ್ನೋದು ಸಹ ನಾವು ಹೇಳ್ಕೊಡ್ತಾ ಇದ್ದೀವಿ.
ಹ್ಮ್
ಸೊ ಅದು ಅಲ್ಲದೆ ಈಗ ಇನ್ನೊಂದು ಮುಖ್ಯವಾದ ಸಮಸ್ಯೆ ಇಲ್ಲಿ ಏನಂದ್ರೆ, ಈಗ ಆಳುಗಳ ಸಮಸ್ಯೆ ತುಂಬಾ ಇದೆ.
ಹ್ಮ್
ಎಲ್ಲ ಯೂತ್ಸ್ ಏನು ನಾವು ಯುವಕರಂತ ಹೇಳ್ತೀವಿ, ಅವರೆಲ್ಲ ಸಿಟಿಗೆ ಬರ್ತಾ ಇರೋದ್ರಿಂದ ಕೆಲಸ ಹುಡಿಕೊಂಡು ಕೃಷಿ ಕಾರ್ಮಿಕರು ಕಡಿಮೆ ಆಗ್ತಾ ಇದ್ದಾರೆ.
ಕೃಷಿ ಕಾರ್ಮಿಕರು ಕಡಿಮೆ ಆಗ್ತಾ ಇದ್ದಾರೆ.
ಈಗ ತೆಂಗಿನ ಮರ ಹತ್ತಿ ತೆಂಗಿನಕಾಯಿ ಕೀಳೋದಕ್ಕೂ ಸಹ ಯಾರು ಸಿಗ್ತಾ ಇಲ್ಲ. ಅಂತ ಒಂದು ಪರಿಸ್ಥಿತಿನಲ್ಲಿ ನಾವು 2013ರಿಂದ ಇಲ್ಲಿವರೆಗೆ ಸುಮಾರು 350 ಜನ ಯುವ ರೈತರಿಗೆ ಮತ್ತೆ ರೈತ ಮಹಿಳೆಯರಿಗೆ ನಾವು ಈ ತೆಂಗಿನ ಮರ ಹತ್ತೋ ಯಂತ್ರವನ್ನು ಉಪಯೋಗಿಸಿಕೊಂಡು ತೆಂಗಿನ ಮರ ಹತ್ತೋ ಒಂದು ಕೌಶಲ್ಯ ಅಭಿವೃದ್ಧಿ ತರಬೇತಿಗಳನ್ನು ಕೊಡ್ತಾ ಇದ್ದೀವಿ. ಅದಕ್ಕೆ ನಮಗೆ ಇವರು ತೆಂಗು ಅಭಿವೃದ್ಧಿ ಮಂಡಳಿಯವರು ಸಹಕಾರವನ್ನು ಕೊಡ್ತಾ ಇದ್ದಾರೆ. ಅವರು ಮಿಷಿನ್ಗಳನ್ನ ಫ್ರೀಯಾಗಿ ಕೊಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಏನು ತರಬೇತಿಯನ್ನು ಪಡೀತಾರೆ, ತರಬೇತಿ ಪಡೆದಂತವರಿಗೆ ಪ್ರತಿಯೊಬ್ಬರಿಗೂ ಒಂದೊಂದು ಮಿಷಿನ್ ಅನ್ನು ಉಚಿತವಾಗಿ ನಾವು ಕೊಡ್ತಾ ಇದ್ದೀವಿ. ಸುಮಾರು 350 ಜನವನ್ನ ನಾವು ಇದುವರೆಗೆ ಅಲ್ಲಿ ತರಬೇತಿ ಕೊಟ್ಟಿದ್ದೀವಿ. ಅದರಲ್ಲಿ ಎರಡು ಗುಂಪುಗಳನ್ನ ಮಾಡಿಕೊಂಡ್ರು ಅದೇ ರೈತರು, ಕಲ್ಪಸಿರಿ ಮತ್ತು ಕಲ್ಪಗಂಗಾ ಅಂತ ಹೇಳ್ಬಿಟ್ಟು ಯಾರು ತರಬೇತಿ ಶಿಬಿರಾರ್ಥಿಗಳು ಎರಡು ಗುಂಪುಗಳನ್ನ ಮಾಡಿಕೊಂಡು ಅವರು ಒಂದು 20 ಜನದ ಗುಂಪು ಈಗ ಗೋವಾದಿಂದ ಕೇರಳವರೆಗೂ ಇವರು ಹೋಗಿ ಅಲ್ಲಿ ಈ ತೆಂಗಿನ ಮರಗಳನ್ನ ಗುತ್ತಿಗೆಗೆ ಪಡೆದು 1,000 5,000ದವರೆಗೂ ಒಂದೊಂದ್ಸರಿ ಅವ್ರಿಗೆ ಗುತ್ತಿಗೆ ಕೊಡ್ತಾರೆ.
ಹ್ಮ್ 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 ಹ್ಮ್
ಈ ಮಿಷಿನ್ಗಳನ್ನು ಉಪಯೋಗಿಸಿ ಅವರು ತೆಂಗಿನ ಕಾಯಿಗಳನ್ನ ಕೀಳೋದು, ಮತ್ತೆ ಅಲ್ಲಿ ಮರದ ಮೇಲೆ ಕ್ಲೀನ್ ಮಾಡೋದು, ಮತ್ತೆ ಸಸ್ಯ ಸಂರಕ್ಷಣಾ ಕ್ರಮಗಳನ್ನ ತೆಗೆದುಕೊಳ್ಳೋದು ಮರದ ಮೇಲೇನೆ.
ಹ್ಮ್ ಹ್ಮ್
ಅವೆಲ್ಲ ಕೌಶಲ್ಯವನ್ನ ನಾವು ಹೇಳ್ಕೊಟ್ಟಿದೀವಿ ಅವ್ರಿಗಾಲೆ. ಸೊ ಅದನ್ನ ಇವತ್ತಿನ ದಿವಸ ಕೆಲವೊಬ್ಬರು ರೈತರು ಅಂದ್ರೆ ನಮ್ಮ ತರಬೇತಿಯಿಂದ ಪಡೆತಕ್ಕಂತ ಇವರು ಕಲ್ಪಸಿರಿ ಮತ್ತು ಕಲ್ಪಗಂಗಾದ ರೈತರು ಇವತ್ತಿನ ದಿವಸ ತಿಂಗಳಿಗೆ 15,000ದಿಂದ 20,000 ಆದಾಯವನ್ನು ಗಳಿಸ್ತಾ ಇದ್ದಾರೆ ಫಲಾನುಭವಿಗಳು.
ಹ್ಮ್ ಫಲಾನುಭವಿಗಳು
ಸೊ ಅದು ತುಂಬಾ ಚೆನ್ನಾಗಿ ನಡೀತಾ ಇದೆ, ವ್ಯವಸ್ಥಿತವಾಗಿ ನಡೀತಾ ಇದೆ.
ಬಹಳ ಒಳ್ಳೇದು. ಯಾಕಂದ್ರೆ ತೆಂಗಿನ ನಾಡು ಅಂತಾನೆ ನಾವು ತುಮಕೂರನ್ನ ಕರಿತೇವೆ.
ಹೌದು
ಹಾಗಾಗಿ ಇಲ್ಲಿ ಅದರ ಕೌಶಲ್ಯವನ್ನ ಅಭಿವೃದ್ಧಿಪಡಿಸಿರೋದು ಸಂತೋಷದ ವಿಷಯವೇ ಗೋವಿಂದೇಗೌಡ್ರೆ.
ಹೌದು.
ಹಾಗೆ ಈಗ ಸಿರಿಧಾನ್ಯದ ಬಗ್ಗೆ ಹೇಳಿದ್ರಿ, ಮತ್ತೆ ಹುಣಸೆ ಮೌಲ್ಯವರ್ಧನೆ ಅಥವಾ ಸಂಸ್ಕರಣೆ ಮಾಡೋದ್ರ ಬಗ್ಗೆ ಏನ್ ಹೇಳ್ಬಹುದು ಅಂತೀರಿ?
ಹ್ಮ್ ಹ್ಮ್ ಹಾ ನೋಡಿ, ಈಗ ಹುಣಸೆಯಲ್ಲಿ ಸಾಕಷ್ಟು ಪದಾರ್ಥಗಳನ್ನ ಮಾಡಬಹುದು. ಒಂದು ಈಗ ಹುಣಸೆ ಸ್ಲ್ಯಾಬ್ ಅಂತ ಹೇಳ್ತೀವಿ, ಅದನ್ನ ಮಾಡ್ಬೋದು. ಯಾಕೆ ಬರೇ ಹುಣಸೆ ತಗೊಂಡು ಮಾರಾಟ ಮಾಡೋದಕ್ಕೂ ಅದನ್ನ ಚಪ್ಪಟೆಯಾಗಿ ಸ್ಲ್ಯಾಬ್ ಮಾಡಿ ಮಾರಾಟ ಮಾಡೋದಕ್ಕೂ ವ್ಯತ್ಯಾಸ ಇದೆ. ಅದೇ ರೀತಿ ಈ ಲಾಲಿಪಾಪ್ ಅಂತ ಹೇಳ್ಬಿಟ್ಟು ಮಾಡ್ತೀವಿ, ಟಾಫಿನ್ಸ್ ಅಂತ ಹೇಳ್ಬಿಟ್ಟು ಮಾಡ್ತೀವಿ. ಸೊ ಅದನ್ನ ನಾವು ಕ್ಲೀನಾಗಿ ಪ್ಯಾಕ್ ಮಾಡಿ ತೊಕ್ಕು, ಹುಣಸೆ ತೊಕ್ಕು ಅಂತ ಮಾಡ್ತೀವಿ.
ಹ್ಮ್
ಸೊ ಈ ಉತ್ಪನ್ನಗಳನ್ನ ನಾವು ರೈತ ಮಹಿಳೆಯರಿಗೆ ಜಾಸ್ತಿ ತರಬೇತಿಯನ್ನ ಕೊಡ್ತಾ ಇದ್ದೀವಿ. ಈಗಾಗಲೇ ಅಲ್ಲಿ ಒಂದು ಉದಾಹರಣೆ ಕೊಡಬೇಕು ಅಂದ್ರೆ ಈಚನೂರು ಅಂತ ಇದೆ ತಿಪ್ಟೂರ್ ಹತ್ರ, ಅಲ್ಲಿ ಜೇನು ಶ್ರೀ ಒಂದು ಸಂಘ ಇದೆ, ಸ್ವಸಹಾಯ ಸಂಘ ಇದೆ. ಅವ್ರಿಗೆ ನಾವು ಈಗಾಗಲೇ ಸಾಕಷ್ಟು ತರಬೇತಿಯನ್ನ ಕೊಟ್ಟು 20 ಜನ ಮಹಿಳೆಯರಿಗೆ ಈ ಎಲ್ಲ ಪದಾರ್ಥಗಳನ್ನ ಮಾಡೋದು ಹೇಳ್ಕೊಟ್ಟಿದ್ದೀವಿ. ಒಂದು ತೊಕ್ಕು ಮಾಡೋದು, ಮತ್ತೆ ಸ್ಲ್ಯಾಬ್ ಮೇಕಿಂಗು, ಲಾಲಿಪಾಪ್ ಮಾಡೋದು, ಟಾಫಿನ್ಸ್ ಮಾಡೋದು.
ಹುಣಸೆ ಹಣ್ಣಿನಿಂದ ಮೌಲ್ಯವರ್ಧನ ಉತ್ಪನ್ನಗಳನ್ನ ಮಾಡೋದನ್ನ ಹೇಳಿದಿರಿ.
ಸೊ ಹಣ್ಣಿನಿಂದ ಮಾಡಿದೆ. ಅವರಿಗೆ FSSAI number ಕೊಡಿಸಿದೀವಿ. ಈಗ ಅವರು ಈಗಾಗಲೇ ಸಾಕಷ್ಟು ಈ ಪದಾರ್ಥಗಳನ್ನ ಮಾಡಿ ಲೋಕಲ್ ಆಗಿ ಮಾರಾಟ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಸೊ ನಮ್ಮ ಕೇಂದ್ರದಲ್ಲಿ ಒಂದು ಸೇಲ್ಸ್ ಕೌಂಟರ್ ಇದೆ, ಅಲ್ಲೂ ಸಹ ನಾವು ಮಾರಾಟ ಮಾಡ್ತಾ ಇದ್ದೀವಿ.
ಹ್ಮ್ ಇನ್ನು ಹಾಗೆ ಗೋವಿಂದೇಗೌಡ್ರೆ, ಸಾಮಾನ್ಯವಾಗಿ ಕೃಷಿಗೆ ಮಣ್ಣು ಬಹಳ ಮುಖ್ಯವಾದಂಥದ್ದು, ಇದ್ರ ಜೊತೆಯಲ್ಲಿ ನೀರು.
ಹ್ಮ್ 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 ಹ್ಮ್
ಈ ಮಣ್ಣು ಮತ್ತು ನೀರು ಬಹಳ ಮುಖ್ಯವಾದದ್ದು ಅಂತ ಗಮನಿಸಿದ್ರೆ ಎಲ್ಲೋ ಒಂದ್ ರೀತಿನಾಗಿ ಮಣ್ಣು ಪ್ರತಿ ವರ್ಷವೂ ಸಹ ಪರೀಕ್ಷೆ ಮಾಡಿ ಆ ಫಲಿತಾಂಶದ ಆಧಾರದ ಮೇಲೆ ರಸಗೊಬ್ಬರಗಳನ್ನಾಗ್ಲಿ ಅಥವಾ ನೀವು ಗೊಬ್ಬರಗಳನ್ನಾಗ್ಲಿ ನೀಡ್ರಿ ಅಂತ ಹೇಳ್ತಿರ್ತೀರಿ.
ಹ್ಮ್ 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 ಹ್ಮ್
ನೀರನ್ನು ಅಷ್ಟೇ ಫ್ಲೋರೈಡ್ ಅಂಶ ಹೆಚ್ಚಿನ ಪ್ರಮಾಣದಲ್ಲಿ ಸಿಗ್ತಾ ಇದೆ ಕೆಲವು ಕಡೆ. ಹಾಗಾಗಿ ನೀರನ್ನು ಅದು ಯೋಗ್ಯವೇ ಕೃಷಿಗೆ, ಅದನ್ನ ಪರೀಕ್ಷೆ ಮಾಡೋದಕ್ಕೂ ಸಾಕಷ್ಟು ಅವಕಾಶಗಳಿದ್ದಾವೆ ಅಂತ ಕೇಳಿದ್ದೇವೆ.
ಹ್ಮ್ ಹ್ಮ್
ಇವೆರಡರ ಬಗ್ಗೆ, ಮಣ್ಣು ಮತ್ತು ನೀರು ಪರೀಕ್ಷೆ ಬಗ್ಗೆ ನಿಮ್ಮ ಕೆವಿಕೆನಲ್ಲಿ ಏನಾದ್ರೂ ವ್ಯವಸ್ಥೆ ಮಾಡಿದ್ದೀರಿ?
ಹ್ಮ್ ಹ್ಮ್ ಹ್ಮ್. ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಮಣ್ಣು ಮತ್ತು ನೀರು ಪರೀಕ್ಷಾ ಘಟಕ ಇದೆ, ಪ್ರಯೋಗಾಲಯ ಇದೆ.
ಹ್ಮ್ ಹ್ಮ್
ಸೊ ಇದರಲ್ಲಿ ನಾವು ಯಾರೇ ರೈತರು ಮಣ್ಣು ಮತ್ತು ನೀರನ್ನ ಒಂದು ಮಾದರಿಯನ್ನ ತಂದುಕೊಟ್ರೆ ಅವ್ರಿಗೆ 3ರಿಂದ 4 ದಿವಸದಲ್ಲಿ ಅವರಿಗೆ ಫಲಿತಾಂಶವನ್ನು ಕೊಡ್ತೀವಿ.
ಹ್ಮ್ ಹ್ಮ್
ನಾವು ಇದುವರೆಗೆ ಪ್ರತಿ ವರ್ಷನೂ 1,000ದಿಂದ 1,500 ಏನು ಸಾಯಿಲ್ ಹೆಲ್ತ್ ಕಾರ್ಡ್ಸ್ ಅಂತ ಹೇಳ್ತೀವಿ, ಅದನ್ನ ರೈತರಿಗೆ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದೀವಿ.
ಓ, 1,500 ಹತ್ತತ್ರ.
1,500. ಹೌದೌದು.
ಸರಿ ಗೋವಿಂದ ಗೌಡ್ರೆ, ಕೇಳಿದ್ರಲ್ಲ ರೈತ ಬಾಂಧವರೇ, ಇಲ್ಲಿವರೆಗೂ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂಥ ಅಥವಾ ದೇಶದಲ್ಲಿರ್ತಕ್ಕಂಥ ಕೃಷಿ ವಿಜ್ಞಾನ ಕೇಂದ್ರಗಳು ಯಾವ ರೀತಿ ಕಾರ್ಯಚಟುವಟಿಕೆಯನ್ನ ಮಾಡ್ತವೆ, ರೈತ ಬಾಂಧವರು ಅಲ್ಲಿ ಏನೆಲ್ಲ ಮಾಹಿತಿಯನ್ನ ಪಡಿಬೋದು ಅನ್ನೋದ್ರ ಬಗ್ಗೆ ಮಾಹಿತಿ ಪಡೆದ್ರಲ್ಲ. ಈ ಬಗ್ಗೆ ತಮಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕಾದ್ರೆ ಡಾಕ್ಟರ್ ವಿ ಗೋವಿಂದೇಗೌಡ್ರನ್ನ ಅವರ ಮೊಬೈಲ್ ಸಂಖ್ಯೆ ಮುಖಾಂತರ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನ ತಾವು ಪಡ್ಕೊಳ್ಬಹುದು. ಅವರ ಮೊಬೈಲ್ ಸಂಖ್ಯೆಗಳು 9449866936. ಮೊಬೈಲ್ ಸಂಖ್ಯೆ ಮತ್ತೊಮ್ಮೆ 9449866936. ಈ ಒಂದು ಮೊಬೈಲ್ ಸಂಖ್ಯೆ ಮುಖಾಂತರ ಅವರನ್ನ ಸಂಪರ್ಕ ಮಾಡಿ ಹೆಚ್ಚಿನ ಮಾಹಿತಿಯನ್ನ ಪಡ್ಕೊಳ್ಬಹುದಾಗಿರುತ್ತೆ. ಸರಿ ಗೋವಿಂದ ಗೌಡ್ರೆ, ನಮ್ಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನಮ್ಮ ರೈತ ಬಾಂಧವರಿಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಹಾಗಾಗಿ ನಮ್ಮ ಕೃಷಿಕರ ಪರವಾಗಿ ತಮಗೆ ವಂದನೆಗಳು. ನಮಸ್ಕಾರ.
ನಮಸ್ಕಾರ.
ಇದುವರೆಗೆ ಕರ್ನಾಟಕದಲ್ಲಿನ ಕೃಷಿ ವಿಜ್ಞಾನ ಕೇಂದ್ರಗಳ ಕಾರ್ಯಚಟುವಟಿಕೆಗಳನ್ನು ಕುರಿತು ವಿಷಯ ತಜ್ಞರಾದ ಡಾ ಗೋವಿಂದೇಗೌಡ ಅವರೊಂದಿಗೆ ಸಂದರ್ಶನ ಕೇಳಿದಿರಿ.